ನನ್ನ ಆತ್ಮೀಯ BCA ಮತ್ತು BBA ಅಥವಾ BBA ಮತ್ತು BCA ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ BGS Spardha Academy ಗೆ ಸ್ವಾಗತ ಸುಸ್ವಾಗತ. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ 2025ರ SCP ಪಠ್ಯಕ್ರಮ. ನಿಮ್ಮ ಬೇಸಿಕ್ ಕನ್ನಡ ಪುಸ್ತಕ, ಅದರ ಹೆಸರು ಸಾಹಿತ್ಯ ಸುಮನ 3. ಸಾಹಿತ್ಯ ಸುಮನ 3 ಅನ್ನುವಂಥ ನಿಮ್ಮ ಈ ಪುಸ್ತಕ ಇದು ಮಾರ್ಕೆಟ್ಗೆ ಬಂದಿದೆ, ವಿದ್ಯಾರ್ಥಿಗಳು ತೆಗೆದುಕೊಳ್ಳಬಹುದು. ಸಾಹಿತ್ಯ ಸುಮನ 3 ನಿಮ್ಮ ಬೇಸಿಕ್ ಕನ್ನಡ ಪುಸ್ತಕದ ಹೆಸರು. ಇದರ ಮುಖಪುಟವನ್ನು ಕೂಡ ನಾನಿಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಇದೇ ನಿಮ್ಮ ಈ ಬೇಸಿಕ್ ಕನ್ನಡ ಪುಸ್ತಕ, ವಿದ್ಯಾರ್ಥಿಗಳು ತೆಗೆದುಕೊಳ್ಳಬಹುದು. BBA ಮತ್ತು BCA ಇಬ್ಬರಿಗೂ ಕೂಡ ಒಂದೇ ರೀತಿಯಾದ ಪಠ್ಯಕ್ರಮ ಇಲ್ಲಿ ಅನ್ವಯ ಆಗ್ತದೆ. ವಿದ್ಯಾರ್ಥಿಗಳು ಗೊಂದಲ ಮಾಡಿಕೋಬಾರದು. ಈಗಾಗಲೇ ಪ್ರಥಮ ಸೆಮಿಸ್ಟರ್ ಮತ್ತು ದ್ವಿತೀಯ ಸೆಮಿಸ್ಟರಲ್ಲಿ ತಾವೆಲ್ಲ ಅಧ್ಯಯನ ಮಾಡಿದ್ದೀರಿ. ಇದು ನಿಮ್ಮ ಈ ಬೇಸಿಕ್ ಕನ್ನಡ ಪುಸ್ತಕ, ಇದನ್ನು ವಿದ್ಯಾರ್ಥಿಗಳೇ ತೆಗೆದುಕೊಳ್ಳಿ. ಬನ್ನಿ ವಿದ್ಯಾರ್ಥಿಗಳೇ, ತಾವು ಬಹಳ ಕುತೂಹಲದಿಂದ ಕಾತರದಿಂದ ಕಾಯುತ್ತಿರುವ ಮೂರನೇ ಸೆಮಿಸ್ಟರ್ನ ಸಿಲೆಬಸ್ಸು, ಯಾವೆಲ್ಲ ಗದ್ಯ ಪದ್ಯಗಳನ್ನು ನಿಮಗೆ ಪರಿಚಯಿಸಿದ್ದಾರೆ ಅನ್ನುವುದನ್ನು ಇಲ್ಲಿ ನಾನು ನಿಮಗೆ ಈಗ ಅರ್ಥೈಸಿ ಕೊಡ್ತಾ ಇದ್ದೇನೆ. ವಿದ್ಯಾರ್ಥಿಗಳು ಸಾಧ್ಯವಾದರೆ ಇದನ್ನು ಬರೆದು ಇಟ್ಕೋಬಹುದು. ಇಲ್ಲಿ ನಿಮಗೆ ಪ್ರತಿ ಸೆಮಿಸ್ಟರ್ನ ಹಾಗೆ ಇಲ್ಲಿಯೂ ಕೂಡ 5 ಘಟಕಗಳನ್ನು ನಿಮಗೆ ಇಲ್ಲಿ ಪರಿಚಯಿಸಿದ್ದಾರೆ. ಆ 5 ಘಟಕಗಳಲ್ಲಿ ಮತ್ತೆ ಉಪಘಟಕಗಳನ್ನು ತಾವಿಲ್ಲಿ ಅಧ್ಯಯನ ಮಾಡ್ತೀರಿ. ಆ 5 ಘಟಕಗಳನ್ನು ಈಗ ಒಂದೊಂದಾಗಿ ತಮಗೆ ತಿಳಿಸಿಕೊಡ್ತಾ ಹೋಗ್ತಾ ಇದ್ದೀನಿ. ನೋಡಿ, ಇಲ್ಲಿ ಕಡಲು ಅನ್ನುವಂಥ ಪರಿಕಲ್ಪನೆಯ ಮೇಲೆ 4 ಗದ್ಯ ಪದ್ಯಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಕಡಲು ಅನ್ನುವಂಥ ಪರಿಕಲ್ಪನೆ, ಕಡಲು ಅನ್ನುವಂಥ ಈ ಪರಿಕಲ್ಪನೆಯಲ್ಲಿ ಯಾವ ಯಾವ ಗದ್ಯ ಪದ್ಯಗಳನ್ನು ಅಧ್ಯಯನ ಮಾಡ್ತೀರಿ? ಇಲ್ಲಿ ನೋಡಿ, ಸಾಗರ ದರ್ಶನ ಒಂದನೆಯ ಘಟಕ ಸಾಗರ ದರ್ಶನ. ಭರತೇಶ ವೈಭವ, ರತ್ನಾಕರ ವರ್ಣಿ ಬರೆದ ಭರತೇಶ ವೈಭವ ಅನ್ನುವ ಆ ರತ್ನಾಕರ ವರ್ಣಿಯ ಕೃತಿಯಲ್ಲಿನ ಆಯ್ದ ಪದ್ಯಗಳನ್ನು ಇಲ್ಲಿ ಸಾಗರ ದರ್ಶನ ಅನ್ನುವಂಥ ಈ ಗದ್ಯದಲ್ಲಿ ನಾವು ಅಥವಾ ಈ ಪದ್ಯದಲ್ಲಿ ಅಧ್ಯಯನ ಮಾಡ್ತಾ ಇದ್ದೇವೆ. ನಂತರ ಸಮುದ್ರ ಗೀತೆಗಳು, ವಿಕ್ರ ಗೋಕಾಕ್ ಅವರ ಸಮುದ್ರ ಗೀತೆಗಳು, ಅದರಲ್ಲಿ ಬರುವ 2 ಪದ್ಯ ಸಲಿಲ ಲೀಲೆ ಅನ್ನುವಂಥದ್ದು, ಮಿಂಚಿದ ಮಾತು, ಈ 2 ಪದ್ಯಗಳನ್ನು ಸಮುದ್ರ ಗೀತೆಗಳು, ವಿಕ್ರ ಗೋಕಾಕ್ ಅವರ ಬರೆದ ಸಮುದ್ರ ಗೀತೆಗಳು ಅನ್ನುವಂಥ ಈ ಕೃತಿಯಿಂದ ಆಯ್ದ 2 ಪದ್ಯಗಳು ಸಲಿಲ ಲೀಲೆ, ಮಿಂಚಿದ ಮಾತು. ಇನ್ನು ಮೂರನೆಯ ಘಟಕ ಬರಿದಾಗುತ್ತಿರುವ ನನ್ನ ಪ್ರೀತಿಯ ಕಡಲು, ಇದನ್ನು ಎಚ್ ನಾಗವೇಣಿಯವರು ಬರೀತಾರೆ. ಬಹಳ ಅದ್ಭುತವಾದ ಲೇಖಕಿ.
ಹೊಸ ಅನ್ವೇಷಣೆ ಮತ್ತು ಸಂವೇದನೆಯ ಲೇಖಕಿ ಎಚ್ ನಾಗವೇಣಿಯವರು ಬರಿದಾಗುತ್ತಿರುವ ನನ್ನ ಪ್ರೀತಿಯ ಕಡಲು, ಅದನ್ನು ಆ ಮುಂದಿನ ಗದ್ಯದಲ್ಲಿ ನಾನು ನಿಮಗೆ ಪರಿಚಯಿಸಿಕೊಡ್ತಾ ಇದ್ದೇನೆ. ನಂತರ ನಾಲ್ಕನೆಯ ಘಟಕ ಒಂದರಲ್ಲಿ ಬರುವ ನಾಲ್ಕನೆಯ ಈ ಉಪಘಟಕ ದೋಣಿ ಹರಿಗೋಲುಗಳಲ್ಲಿ ಅನ್ನುವಂಥದ್ದು. ದೋಣಿ ಹರಿಗೋಲುಗಳಲ್ಲಿ, ಇದು ಶಿವರಾಮ್ ಕಾರಂತ್ ಅವರು ಬರೆದ ಸುಂದರವಾದ ಒಂದು ಕೃತಿ. ಹೀಗೆ ಘಟಕ ಒಂದರಲ್ಲಿ ಬರುವ ಮುಖ್ಯವಾದ ಈ ಗದ್ಯ ಪದ್ಯಗಳು. ನಂತರ ಜನಪದ ಸಾಹಿತ್ಯನೂ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಜನಪದ ಪದ್ಯ, ಜನಪದ ಹಾಡುಗಳು, ಹಲಸಂಗಿ ಗೆಳೆಯರು ಬರೆದ ಗರತಿಯ ಹಾಡು ಅನ್ನುವಂಥದ್ದು ಜನಪದ ಸಾಹಿತ್ಯವನ್ನು ಕೂಡ ನೀವಿಲ್ಲಿ ಅಧ್ಯಯನ ಮಾಡ್ತೀರಿ. ಹಲಸಂಗಿಯ ಸಂಪಾದಿಸಿರುವ ಈ ಜನಪದ ಸಾಹಿತ್ಯ ಹಲಸಂಗಿಯ ಗೆಳೆಯರು. ನಂತರ ಆರನೇ ಘಟಕ ಗೆನತಿ ಏನು ಮಾಡ ಅಂತಿ, ಬೆಟಗೇರಿ ಕೃಷ್ಣ ಶರ್ಮಾ ಅವರ ಸುಂದರವಾದ ಪದ್ಯ. ದೇವರು ಕೊಟ್ಟರೇನು ಕಡಿಮೆ, ದೇವರು ಕೊಟ್ಟರೇನು ಕಡಿಮೆ, ಡಾಕ್ಟರ್ ಸಿಂಪಿ ಲಿಂಗಣ್ಣ, ಬಹಳ ಅದ್ಭುತವಾದ ಆಧುನಿಕ ಕಥನಕಾರ ಸಿಂಪಿ ಲಿಂಗಣ್ಣವರು ಬರೆದ. ನಂತರ ಜನಪದ ಸಾಹಿತ್ಯ ಸೃಷ್ಟಿಯ ನೆಲೆಗಳು, ಡಾಕ್ಟರ್ ಎಂ ಕಲಬುರ್ಗಿ ಅವರು ಬರೆದ ಈ ಎಂಟನೆಯ ಘಟಕ. ಹೀಗೆ ನಿಮಗೆ ಇರುವ ಈ ಗದ್ಯ ಪದ್ಯಗಳನ್ನು ವಿದ್ಯಾರ್ಥಿಗಳೇ ನೋಡ್ತಾ ಇದ್ದಾರೆ. ಮುಂದೆ ಮೂರನೆಯದು ನ್ಯಾಯ ಅನ್ನುವಂಥ ಪರಿಕಲ್ಪನೆ. ನ್ಯಾಯ ಅನ್ನುವಂಥ ಈ ಪರಿಕಲ್ಪನೆಯಲ್ಲಿ ಬರುವ ಉಪಘಟಕಗಳು ಯಾವುವು ಅಂತಂದರೆ, ಪ್ರಭುವೇ ಹಬ್ಬಗಳನ್ನು ಏಕೆ ಮಾಡಿದೆ, ಕೆ ರಿಷಬ್ ಶಾ ಅವರು ಬರೆದ ಸುಂದರವಾದ ಈ ಘಟಕ. ನಂತರ ವಚನಗಳು, ನೀಲಮ್ಮ, ಅಮುಗೆಯ ರಾಯಮ್ಮ, ಮುಕ್ತಾಯಕ್ಕ ಇವರ ವಚನಗಳನ್ನು ಇಲ್ಲಿ, ಆಯ್ದ ವಚನಗಳನ್ನು ಇಲ್ಲಿ ಚರ್ಚೆ ಮಾಡಲಾಗ್ತಾ ಇದೆ. ನಂತರ ಸುಳ್ಳು ಹೇಳುವುದು ಒಂದು ಕಲೆ, 11ನೆಯ ಘಟಕ. ಸುಳ್ಳು ಹೇಳುವುದು ಕೂಡ ಒಂದು ಕಲೆ, ಬೀಚಿಯವರು ಬರೀತಾರೆ. ಹಾಸ್ಯಬ್ರಹ್ಮ ಬೀಚಿಯವರು ಇಲ್ಲಿ ಬರೆದಿರುವಂಥ ಸುಳ್ಳು ಹೇಳೋದು ಒಂದು ಕಲೆ 12ನೆಯ ಘಟಕ. ನಂತರ ನಾಲ್ಕು ಮೊಳ ಭೂಮಿ, ಚದುರಂಗ ಅವರು ಬರೆದ ನಾಲ್ಕು ಮೊಳ ಭೂಮಿ ಚದುರಂಗ ಅವರದು, ಅದನ್ನು ಕೂಡ ಇಲ್ಲಿ ಅಧ್ಯಯನ ಮಾಡ್ತೀವಿ. ಇಷ್ಟು 1, 2, 3 ಘಟಕಗಳಲ್ಲಿ ಒಟ್ಟು 12 ಗದ್ಯ ಪದ್ಯಗಳನ್ನು ನಾವು ಅಧ್ಯಯನಿಸ್ತೀವಿ. ನಂತರ ಬರುವ ನಾಲ್ಕನೆಯ ಘಟಕ ಬಹು ಶಿಸ್ತಿಯ ಅಧ್ಯಯನ. ಇದರಲ್ಲಿ ಯಾವ ಚಲನಚಿತ್ರವನ್ನು ಅಧ್ಯಯನ ಮಾಡ್ತಾ ಇದ್ದೀವಿ ಅಂತಂದರೆ ಡಾಕ್ಟರ್ ರಾಜ್ಕುಮಾರ್ ಅವರ ಬಂಗಾರದ ಮನುಷ್ಯ ಚಲನಚಿತ್ರವನ್ನು ವಿದ್ಯಾರ್ಥಿಗಳು ನೋಡಬೇಕು. ಅಥವಾ ತರಗತಿಯಲ್ಲಿ ಪ್ರೊಜೆಕ್ಟರನ್ನು ಹಾಕಿ ಉಪನ್ಯಾಸಕರು ಇದನ್ನು ತೋರಿಸಿ ನಂತರ ಇದರ ಮೇಲೆ ಅನ್ವಯಿಕ ವಿಮರ್ಶೆಯನ್ನು ಮಾಡಬೇಕು. ಇದಕ್ಕೂ ಕೂಡ ಪ್ರತ್ಯೇಕವಾದ ಅಂಕಗಳಿವೆ. ಇದು ಬಹುಶಿಸ್ತೀಯ ಅಧ್ಯಯನ. ನಂತರ ಬರುವುದು ಕೌಶಲ್ಯ ಕನ್ನಡ. ಎಲ್ಲ ತರಗತಿಗಳಿಗೆ ಈ ಕೌಶಲ್ಯ ಕನ್ನಡ ಮತ್ತು ಬಹುಶಿಸ್ತೀಯ ಅಧ್ಯಯನ ಎಂಬ ಎರಡು ಘಟಕಗಳು ಕಡ್ಡಾಯವಾಗಿ ಇವೆ. ಇಲ್ಲಿಯೂ ಕೂಡ ಭಾಷಣ ಕಲೆ ಅರ್ಥ ಮತ್ತು ಮಹತ್ವ. ವಿದ್ಯಾರ್ಥಿಗಳು ಇಲ್ಲಿ ಭಾಷಣ ಕಲೆಯನ್ನು ಕಲಿತಾರೆ. ಭಾಷಣ ಕಲೆ ಇರುವಂಥ ವಿದ್ಯಾರ್ಥಿಗಳು ಇಲ್ಲಿ ಭಾಷಣ ಕಲೆ ಅರ್ಥ ಅದರ ಮಹತ್ವವನ್ನು ತಿಳ್ಕೊತಾರೆ. ನಂತರ ಭಾಷಣಕಾರನ ಗುಣಲಕ್ಷಣಗಳು ಮತ್ತು ಸಿದ್ಧತೆ ಯಾವ ರೀತಿಯಾಗಿರಬೇಕು ಅನ್ನೋದನ್ನು ಇಲ್ಲಿ ತಿಳ್ಕೊತಾರೆ. ನಂತರ ಭಾಷಣದ ಮಾದರಿಗಳನ್ನು ಕೂಡ ನಾವಿಲ್ಲಿ ಅಧ್ಯಯನ ಮಾಡಬಹುದು. ಇಷ್ಟು ನಿಮ್ಮ ಈ ಕೌಶಲ್ಯ ಕನ್ನಡಕ್ಕೆ ಇರುವಂತಹ ಈ ಪಠ್ಯಕ್ರಮ. ಹೀಗೆ ತಾವು ಇಲ್ಲಿಯವರೆಗೆ ಈ ಪಠ್ಯಕ್ರಮವನ್ನು ಪರಿಚಯಿಸಿಕೊಂಡಿದ್ದೀರಿ. ಮತ್ತೊಂದು ಸಾರಿ ಇದನ್ನು ನಾನು ನಿಮಗೆ ಪುನರಾವರ್ತಿಸ್ತಾ ಇದ್ದೇನೆ, ವಿದ್ಯಾರ್ಥಿಗಳು ನೋಡ್ಕೋಬೋದು. ಇದೇ ನಿಮ್ಮ ಈ ಬೇಸಿಕ್ ಕನ್ನಡ ಪುಸ್ತಕ ಸಾಹಿತ್ಯ ಸುಮನ. ಈ ಪುಸ್ತಕವನ್ನು ವಿದ್ಯಾರ್ಥಿಗಳು ಆದಷ್ಟು ಬೇಗನೆ ತೆಗೆದುಕೊಂಡು ಅಧ್ಯಯನವನ್ನು ಪ್ರಾರಂಭಿಸಬೇಕು. ಇದು ಪರಿವಿಡಿ, ನಿಮ್ಮ ಪರಿವಿಡಿ ಸಿಲೆಬಸ್ಸು, ಕಡಲು, ನಂತರ ಜನಪದ ಹಾಡುಗಳು, ನಂತರ ನ್ಯಾಯ, ಅದಾದಮೇಲೆ ನಾಲ್ಕನೆಯದು ಬಹುಶಿಸ್ತೀಯ ಅಧ್ಯಯನ. ಇಲ್ಲಿ ಬಂಗಾರದ ಮನುಷ್ಯ ಚಲನಚಿತ್ರವನ್ನು ವಿದ್ಯಾರ್ಥಿಗಳು ನೋಡಿ ಅದನ್ನು ವಿಮರ್ಶೆ ಮಾಡ್ಬೋದು. ನಂತರ ನಿಮ್ಮ ಈ ಸೆಮೆಸ್ಟ್ರಿ ಪರೀಕ್ಷೆಗೆ ಯಾವ ರೀತಿಯಾದ ಪ್ರಶ್ನೆ ಪತ್ರಿಕೆಯ ಸ್ವರೂಪ ಇರ್ತದೆ ಅನ್ನುವುದನ್ನು ಕೂಡ ಇಲ್ಲಿ ವಿದ್ಯಾರ್ಥಿಗಳು ನೋಡ್ಬೋದು. ಅಂಕದ ವಿಭಜನೆ ಮತ್ತು ವಿಭಾಗ ಕ್ರಮ, ಪ್ರಶ್ನೆ ಪತ್ರಿಕೆಯ ಸ್ವರೂಪ ಇಲ್ಲಿ ನಾವು ನೋಡ್ಬೋದು. ಒಟ್ಟು 80 ಅಂಕಗಳಿಗೆ ನೀವು ಇಲ್ಲಿ ಉತ್ತರಗಳನ್ನು ಬರಿತೀರಿ. ಗಂಟೆ 3 ಗಂಟೆಗಳು. ಇಲ್ಲಿ ಪ್ರಶ್ನೆ ಸಂಖ್ಯೆ 1, ಮುಖ್ಯವಾಗಿ ಪ್ರಶ್ನೆ ಸಂಖ್ಯೆ 3 ಪ್ರಶ್ನೆಗಳು. ಅದರಲ್ಲಿ ಇಲ್ಲಿ ನಿಮಗೆ ಪ್ರಬಂಧ ಮಾದರಿಯ ಪ್ರಶ್ನೆಗಳು, ಟಿಪ್ಪಣಿ ಮಾದರಿಯ ಪ್ರಶ್ನೆಗಳು, 1 ಅಂಕದ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಹೋದ ಒಂದು ಸೆಮೆಸ್ಟ್ರಿಯಲ್ಲಿ ಸಂದರ್ಭ ಸಹಿತ ಸ್ವಾರಸ್ಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಕೇಳ್ತಿದ್ರು. ಈಗ ಅದು ಇಲ್ಲ. ಈಗ ಇಲ್ಲಿ ನೋಡಿ ವಿದ್ಯಾರ್ಥಿಗಳು, ಪ್ರಶ್ನೆ ಸಂಖ್ಯೆ 1. ಪ್ರಶ್ನೆ ಸಂಖ್ಯೆ 1ರಲ್ಲಿ ವಿದ್ಯಾರ್ಥಿಗಳು ಯಾವ ರೀತಿಯಾದ ಪ್ರಶ್ನೆಗಳಿಗೆ ಉತ್ತರಿಸ್ತೀರಿ ಅಂತಂದರೆ, ಪ್ರಶ್ನೆ ಸಂಖ್ಯೆ 1 ನೋಡಿ, ಇಡೀ ಪಠ್ಯಕ್ಕೆ ಅನ್ವಯಿಸಿ ಪ್ರಬಂಧ ಮಾದರಿಯ ಪ್ರಶ್ನೆಗಳು ಅಥವಾ ಪ್ರಬಂಧ ಮಾದರಿಯ ಉತ್ತರಗಳು. ಇಲ್ಲಿ ದೀರ್ಘ ಉತ್ತರಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿರ್ತವೆ. ಒಟ್ಟು 5 ಪ್ರಶ್ನೆಗಳನ್ನು ಕೊಡ್ತಾರೆ. ಅದರಲ್ಲಿ 3 ಪ್ರಶ್ನೆಗಳಿಗೆ, ಬೇಕಾದ 3 ಪ್ರಶ್ನೆಗಳಿಗೆ ಮಾತ್ರ ತಾವು ಉತ್ತರಿಸಬಹುದು. ಒಂದು ಪ್ರಶ್ನೆಗೆ 15 ಅಂಕಗಳು. ಹಾಗಾದರೆ ಒಟ್ಟು 3 ಪ್ರಶ್ನೆಗಳಿಗೆ ತಾವು ಉತ್ತರಿಸಬೇಕು, ಹೌದಾ? ಇಲ್ಲಿ 15 ಮೂರಲೇ 45 ಅಂಕಗಳು ಇದೇ ಒಂದು ಪ್ರಶ್ನೆ ಸಂಖ್ಯೆ 1ರಡಿಯಲ್ಲಿ ಬರ್ತಾ ಇವೆ. ನಂತರ ಅದಾದಮೇಲೆ ಪ್ರಶ್ನೆ ಸಂಖ್ಯೆ 2, ಇಲ್ಲಿ ಟಿಪ್ಪಣಿ ರೂಪದ ಪ್ರಶ್ನೆಗಳನ್ನು ಕೊಡ್ತಾರೆ. ಪ್ರತಿ ಪ್ರಶ್ನೆಗೆ ಇಲ್ಲಿ 5 ಅಂಕಗಳು ಇರ್ತವೆ. 5 ಅಂಕದ 4 ಪ್ರಶ್ನೆಗಳಿಗೆ ನೀವು ಇಲ್ಲಿ ಉತ್ತರಿಸಬೇಕು. ಹಾಗಾದರೆ 5 ನಾಲ್ಕಲೆ 20 ಅಂಕಗಳು, ಒಟ್ಟು 20 ಅಂಕಗಳು. ಇಲ್ಲಿ ಪ್ರತಿ ಘಟಕದಿಂದ ಒಂದೊಂದು ಪ್ರಶ್ನೆಗಳು ಕಡ್ಡಾಯ. 5 ಘಟಕದಿಂದ ಒಂದೊಂದು ಪ್ರಶ್ನೆಗಳು ಇಲ್ಲಿ ಬರ್ತವೆ. ಹಾಗಾದರೆ ಯಾವ ರೀತಿಯಾದ ಪ್ರಶ್ನೆಗಳಿಗೆ, ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ಯಾವ ರೀತಿಯಾಗಿ ನಾವು ತಯಾರಿಸ್ಕೋಬೋದು ಅಂತಂದರೆ, ಇಲ್ಲಿ ಬರುವ ಪದ್ಯದ ವಚನಗಳ, ಜನಪದ ಹಾಡುಗಳ ಭಾವಾರ್ಥವನ್ನು ಅಥವಾ ಸಾರಾಂಶವನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ ಅಂತ ಕೊಡ್ಬೋದು. ಇಲ್ಲ ಅಂತಂದರೆ ಕವಿ ಪರಿಚಯವನ್ನು, ಅವರ ಕಾಲ, ಜನ್ಮಸ್ಥಳ, ಜೀವನ ಚರಿತ್ರೆಯನ್ನು ಟಿಪ್ಪಣಿ ರೂಪದಲ್ಲಿ ಬರೆಯಿರಿ ಅಂತಲೂ ಕೊಡ್ಬೋದು. ಇಲ್ಲಿ ವಿದ್ಯಾರ್ಥಿಗಳು ಕವಿ ಪರಿಚಯವನ್ನು ಓದೋದು ಬಹಳ ಮುಖ್ಯ. ಇದಾದ ಮೇಲೆ ನಂತರ ಮೂರನೆಯ ಪ್ರಶ್ನೆ ಸಂಖ್ಯೆ 3. ಪ್ರಶ್ನೆ ಸಂಖ್ಯೆ 3ರಲ್ಲಿ ಇಡೀ ಪಠ್ಯಕ್ಕೆ ಅನ್ವಯಿಸಿದ, ಅಂದರೆ 5 ಘಟಕದಿಂದ ಇಲ್ಲಿ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಪ್ರತಿ ಘಟಕದಿಂದ ಇಡೀ ಪಠ್ಯಕ್ಕೆ ಅನ್ವಯಿಸಿದ 1 ಅಂಕದ ಪ್ರಶ್ನೆಗಳನ್ನು 15 ಪ್ರಶ್ನೆ, 1 ಅಂಕದ 15 ಪ್ರಶ್ನೆಗಳನ್ನು ಇಲ್ಲಿ ನೇರ ಪ್ರಶ್ನೆಗಳು, ಯಾವುದೇ ರೀತಿಯಾದ ಹೆಚ್ಚುವರಿ ಪ್ರಶ್ನೆಗಳು ಇರುವುದಿಲ್ಲ. ಅದಕ್ಕಾಗಿ ವಿದ್ಯಾರ್ಥಿಗಳು ಇಲ್ಲಿ ಎಲ್ಲ ಪ್ರಶ್ನೆಗಳಿಗೂ ಸಹಿತ ಉತ್ತರಿಸಬೇಕು. ಆದರೆ ಈ ಟಿಪ್ಪಣಿ ರೂಪದ ಪ್ರಶ್ನೆಗಳಲ್ಲಿ ಒಟ್ಟು 6 ಪ್ರಶ್ನೆಗಳನ್ನು ಕೊಡ್ತಾರೆ. 6ರಲ್ಲಿ 4ಕ್ಕೆ ತಾವು ಉತ್ತರಿಸಬೇಕು. ಇಲ್ಲಿ 2 ಪ್ರಶ್ನೆಗಳು ಇಲ್ಲಿ ಎಕ್ಸ್ಟ್ರಾ ಕ್ವಶನ್ಗಳಾಗಿರ್ತವೆ. ನಿಮಗೆ ಬೇಕಾದ 4ಕ್ಕೆ ನೀವು ಉತ್ತರಿಸ್ಬೋದು. ಆದರೆ ಈ 3ರಡಿಯಲ್ಲಿ, ಪ್ರಶ್ನೆ ಸಂಖ್ಯೆ 3ರಡಿಯಲ್ಲಿ ಯಾವುದೇ ರೀತಿಯಾದ ಹೆಚ್ಚುವರಿ ಪ್ರಶ್ನೆಗಳು ಇರೋದಿಲ್ಲ. ಅದಕ್ಕೆ ತಾವು ನೇರವಾದ 15 ಪ್ರಶ್ನೆಗಳಿಗೆ ನೇರವಾದ ಉತ್ತರವನ್ನು ಕೊಡಬೇಕು. ನಂತರ ನಿಮ್ಮ 20 ಆಂತರಿಕ ಅಂಕಗಳನ್ನು, ಇಂಟರ್ನಲ್ ಮಾರ್ಕ್ಸ್ಗಳನ್ನು ಯಾವ ರೀತಿಯಾಗಿ ವಿಭಾಗಿಸಿ ನಿಮಗೆ ಕೊಡ್ತಾರೆ ಅನ್ನೋದನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಮೊದಲನೆಯ ಟೆಸ್ಟ್ಗೆ IA ಮಾರ್ಕ್ಸ್ಗೆ ಅಥವಾ IA ಪರೀಕ್ಷೆಗೆ 4 ಅಂಕಗಳನ್ನು ಇಲ್ಲಿ ವಿಭಾಗಿಸಿ ಕೊಟ್ಟಿದ್ದಾರೆ. ಒಟ್ಟು 20 ಅಂಕದ 2 ಟೆಸ್ಟ್ಗಳನ್ನು ಬರೀತೀರಿ. ಈ 20 ಅಂಕಗಳನ್ನು ವಿಭಾಗಿಸಿ 4 ಅಂಕಗಳನ್ನಾಗಿ ಕನ್ವರ್ಟ್ ಮಾಡಿ ನಿಮಗೆ ಇಲ್ಲಿ ಕೊಡ ಮಾಡಲಾಗ್ತದೆ. ನಂತರ ಎರಡನೆಯ ಪರೀಕ್ಷೆಗೆ 10 ಅಂಕಗಳನ್ನು ಇಟ್ಟಿದ್ದಾರೆ. ಇದನ್ನು ಕೂಡ ನಿಮ್ಮ 20 ಅಂಕವನ್ನು 10ಕ್ಕೆ ಕನ್ವರ್ಟ್ ಮಾಡಿ ಕೊಡಲಾಗ್ತದೆ. ನಿಮ್ಮ ಅಸೈನ್ಮೆಂಟ್, ನಿಯೋಜಿತ ಕಾರ್ಯಕ್ಕೆ 3 ಅಂಕಗಳನ್ನು ಇಟ್ಟಿದ್ದಾರೆ. ನಂತರ ವಿದ್ಯಾರ್ಥಿಗಳ ಹಾಜರಾತಿಯೂ ಕೂಡ ಅತ್ಯಂತ ಮುಖ್ಯ. ಆ ಹಾಜರಾತಿಗೆ ಅಥವಾ ನಿಮ್ಮ ಅಟೆಂಡೆನ್ಸ್ಗೆ 3 ಅಂಕಗಳನ್ನು ಇಲ್ಲಿ ಕೊಡ್ತಾ ಇದ್ದಾರೆ. 4 10 14, 14 1 3 17, 17 3 20, ಒಟ್ಟು ಇಲ್ಲಿ 20 ಆಂತರಿಕ ಅಂಕಗಳು ಅಧಿಕ 80 ನಿಮ್ಮ ಈ ಪರೀಕ್ಷೆಯ ಅಂಕಗಳು, ಒಟ್ಟು 100 ಅಂಕವನ್ನು ನೀವು ಇಲ್ಲಿ ಪಡಿತಾ ಇದ್ದೀರಿ. ವಿದ್ಯಾರ್ಥಿಗಳು ಇದರ ತಯಾರಿಯನ್ನು ಮಾಡಿಕೊಳ್ಳಿ. ಇಷ್ಟು ನಿಮ್ಮ BBA ಮತ್ತು BCA ವಿದ್ಯಾರ್ಥಿಗಳಿಗೆ ಇರುವ 2025 ಹೊಸ ಪಠ್ಯಕ್ರಮ, ಹೊಸ SEP ಮಾದರಿಯ ಪಠ್ಯಕ್ರಮ ಪರಿಚಯಿಸಿದ್ದೇನೆ. ಇಷ್ಟವಾದಲ್ಲಿ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ. ಮುಂದಿನ ತರಗತಿಗಳಲ್ಲಿ ಇದೇ ರೀತಿಯಾದ ನೋಟ್ಸ್ಗಳ, ಪಾಠಗಳ ಸಾರಾಂಶವನ್ನು ನಾನು ಚರ್ಚೆ ಮಾಡ್ತಾ ಇದ್ದೇನೆ. ಕವಿ ಪರಿಚಯವನ್ನು ಕೂಡ ಇಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ. ವಿದ್ಯಾರ್ಥಿಗಳು ವೀಕ್ಷಣೆ ಮಾಡ್ಬೋದು. ಇಲ್ಲಿಯವರೆಗೆ ಇಷ್ಟು ತಾವು ಆಲಿಸಿದ್ದಕ್ಕಾಗಿ ಅನಂತ ಧನ್ಯವಾದಗಳು. Thank you. BGS Spardha Academy. ಧನ್ಯವಾದಗಳು.